ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣ ಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೂ ತಮಗೂ ನಮಸ್ಕಾರ.
ಕಾರ್ಯಕ್ರಮಕ್ಕೆ ಸ್ವಾಗತ. ಮಾಧ್ಯಮಗಳ ಭಾಷೆ ಬಗ್ಗೆ ಮಾತಾಡಬೇಕು. ಮಾಧ್ಯಮಗಳು ಇವತ್ತು ಬೇರೆ ಬೇರೆ ರಾಜಕೀಯ ರಾಜಕಾರಣಿಗಳನ್ನು, ಯಡಿಯೂರಪ್ಪ ಅವರನ್ನ ರಾಜ ಹುಲಿ ಅನ್ನೋದು, ಡಿ ಕೆ she ಅವರನ್ನ ಕನಕಪುರದ ಬಂಡೆ ಅನ್ನೋದು, ಇವೆಲ್ಲ ಮಾಧ್ಯಮಗಳ ಅಹಂಕಾರವನ್ನು ತೋರಿಸುತ್ತೋ, ತಾವೇ ಎಲ್ರಿಗೂ ಸರ್ಟಿಫಿಕೇಟ್ ಕೊಡ್ತಿದ್ದೀವಿ ಅನ್ನುವ ಥರದ ಅಹಂಕಾರವೋ ಅಥವಾ ಮಾಧ್ಯಮದ ಮತಿಗೇಡಿತನವೋ ಅಂತ ಇದು.
ನಾನು ಇದನ್ನು ಮಾತನಾಡಬೇಕಾದ್ರೆ ಗೌಡ್ರೆ, ನಮ್ಮನ್ನು ಒಳಗೊಂಡು ಮಾತಾಡೋಣ. ನಾವು ನಮಗೂ ನಮಗೂ ಒಂದು ಒಂದು ರಿಪೆಂಟೆನ್ಸ್ ಇರಬೇಕು ಅಂತ ನಂಬುದವನು ನಾನು. ಮಾಧ್ಯಮ ಹೀಗಾಯ್ತಲ್ಲ ಅಂತ ದುಃಖದಿಂದ ಹೇಳೋದು. ಅದರಿಂದ ನಾನು ಇದಕ್ಕೆ ಹೇಳಬೇಕಾದ್ರೆ ಮಾನಗೇಡಿ ಮಾಧ್ಯಮಗಳು ಅಂತ. ಈಗ ಮೊದಲು ಕನಕಪುರದ ಬಂಡೆ ಅಂದರೆ ಏನ್ರಿ ಅರ್ಥ? ಅದು ಬಂಡೆಗೆ ಆತ್ಮ ಇಲ್ಲ, ಬಂಡೆಗೆ ಹೃದಯ ಇಲ್ಲ, ಬಂಡೆಗೆ ಜೀವ ಇಲ್ಲ. ಒಬ್ಬ ವ್ಯಕ್ತಿಯನ್ನು ಬಂಡೆ ಅನ್ನೋದಿದ್ರೆ ಅವ್ ಬಂಡೆ ಇದ್ದಾಗಿದ್ದಾನೆ, ನಿಶ್ಚಲ ಅನ್ನೋದಕ್ಕೆ ಯಾವಾಗಲೂ ಬಳಸ್ಬೋದು. ಉಪಮೆಗಳು ನಿಮ್ಮ ಯೋಗ್ಯತೆಗೆ ಯಾವ ಭಾಷೆಯನ್ನು ಹೇಗೆ ಬಳಸಬೇಕು ಅಂತ ಗೊತ್ತಿಲ್ಲ. ಕನಕಪುರದ ಬಂಡೆ ಅಂತ ಹಾಕೋದು, ಕನಕಾಸುರ ಅಂತ ಪ್ರೋಗ್ರಾಮ್ ಮಾಡೋದು. ಅವ್ನು ತಪ್ಪು ಮಾಡಿದರೆ ಕಾನೂನಿದೆ ಈ ದೇಶದಲ್ಲಿ, ಸಂವಿಧಾನ ಇದೆ, ಅದು ತನಿಖೆ ನಡೆಯುತ್ತೆ, ಇನ್ನೊಂದು ನಡೆಯುತ್ತೆ, ಚಾರ್ಜ್ ಶೀಟ್ ಆಗುತ್ತೆ, ಒಳಗೆ ಹೋಗೋದಿದ್ರೆ ಹೋಗ್ತಾರೆ, ನಮ್ಮದೇನು ಆಕ್ಷೇಪ. ಆದರೆ ಇವರಿಗೆ ಇದನ್ನು ಪ್ರಶ್ನಿಸುವ ನೈತಿಕತೆ ಇದೆಯಾ ಅಂತ ಹೇಳಿ ನೋಡೋಣ. ಮಾಧ್ಯಮದಲ್ಲಿ ಯಾರು ಕಾಸು ತಗೊಂಡಿಲ್ಲ ಡಿ ಕೆ ಶಿವಕುಮಾರ್ ಹತ್ರ ಅಂತ? ವರದಿಗಾರರಿಂದ ಹಿಡಿದು ಮ್ಯಾನೇಜ್ಮೆಂಟ್ವರೆಗೆ ಏನೇನು ನಡೀತು? ಯಾವುದೋ ಒಂದು ಸ್ಟಿಂಗ್ ಆಪ್ರೇಷನ್ ಮಾಡ್ತೀವಿ ಅಂತ ಒಂದು ವಾಹಿನಿ ಹೋದಾಗ ಕೇಸ್ಗಳೆಲ್ಲ ಆಯ್ತಲ್ಲ, ಏನಾಯಿತು? ಇವರು ಮಾನವಂತರ, ಇವರು ಮಾನಗೇಡಿಗಳು, ಇನ್ನೊಬ್ಬರ ಮಾನವನ್ನು ಹರಾಜಾಕುವಂಥ ಕೆಲಸಕ್ಕೆ ಬಳಸುವಂಥದ್ದು. ಮತ್ತು ಇತ್ತೀಚಿನ ದಿನಗಳಲ್ಲಿ ನೀವು ಗಮನಿಸಿದ ಹಾಗೆ ಭಾಷೆಯ ಬಳಕೆ ಇದೆಯಲ್ಲ, ಅದು ಎಷ್ಟು ಕ್ಷುಲ್ಲಕ ಮಟ್ಟಕ್ಕೆ, ಎಷ್ಟು ಕೆಳ ಹಂತಕ್ಕೆ ಹೋಗಿದೆ ಅಂದರೆ ಅಲ್ಪ ಸ್ವಲ್ಪ ಕನ್ನಡ ಭಾಷೆ ಗೊತ್ತಿರುವ ನಾವು ಕೂಡ ತಲೆ ತಗ್ಗಿಸ್ಬೇಕಾಗಿದೆ.
ನಿಜ.
ನೀವು ಹೇಳಿದ್ರೆ ಯಡಿಯೂರಪ್ಪನಿಗೆ ರಾಜಾ ಹುಲಿ ಅಂತ, ಯಾವುದೋ ಸಿನಿಮಾ ರಾಜಾ ಹುಲಿ ಅಂತ ಸಕ್ಸಸ್ ಆಯಿತು, ಅವನಿಗೆ ರಾಜಾ ಹುಲಿ. ಯಾವ ಸೀಮೆ ಹುಲಿ ರೀ ಅವನು? ಏನವರು?
ಸಿದ್ದರಾಮಯ್ಯ ಅವರನ್ನ ಟಗರು ಅನ್ನೋದು
ಹಾಂ, ಸಿದ್ದರಾಮಯ್ಯ ಅವರು ಟಗರು, ಅವ್ರು ಕುರುಬ ಅನ್ನೋದಕ್ಕೆ ಜಾತಿ ಸೂಚಕ ಕೇಸ್ ಹಾಕ್ಬೇಕು ಅವ್ರ ಮೇಲೆ.
ನಿಜ ನಿಜ.
ಸಿದ್ದರಾಮಯ್ಯನವ್ರು ಟಗರು ಅಂತ ನೀವು ಹೆಂಗೆ ಕರಿತೀರಿ ಅವ್ರನ್ನ? He belongs to ಕುರುಬ ಕಮ್ಯುನಿಟಿ ಅಂತ ತಕ್ಷಣ ಅವ್ನು ಟಗರು, ಇನ್ಯಾರೋ ಬ್ರಾಹ್ಮಣ ಸಿಕ್ಕಾಂಡ್ರೆ ಜುಟ್ಟು ಅಂತ ಯಾಕಾಕಲ್ಲ, ಜನಿವಾರ ಅಂತ ಯಾಕಾಕಲ್ಲ?
ಹೇಳಲ್ಲ.
ದೇಶಪಾಂಡೆ ಬಂದಾಗ ಜ ದೇಶಪಾಂಡೆ ಜನಿವಾರದವನು ಅಂತ ಹಾಕಲ್ಲ, ಬ್ರಾಹ್ಮಣರನ್ನ ಯಾಕೆ ನೀವು ಜಾತಿ ಸೂಚಕವಾಗಿ ಮಾಡಲ್ಲ? ಇವರೆಲ್ಲ ನಿಮಗೆ ಉಚಿತವಾಗಿ ಸಿಕ್ಬಿಟ್ಟಿದ್ದಾರೆ, ಯಾಕಂದರೆ ಅವರು ಪ್ರಶ್ನೆ ಮಾಡಲ್ಲ, ಮಾನಹಾನಿ ಕಟ್ಲೆ ಹಾಕಲ್ಲ, ಸುಮ್ಮನಿರ್ತಾರೆ. ಆ ಕಾರಣಕ್ಕೆ ಒಬ್ಬ ರಾಜ ಹುಲಿ, ಇನ್ನೊಬ್ಬ ಟಗರು, ಇನ್ನೊಂದು ಇನ್ನೊಂದು ಮಾನಗೇಡಿತನ ಕಂಡ್ರೆ ಇದು ಜಾತಿ ಸೂಚಕವಾಗಿ ಬಳಸೋದು ಇದೆ ಇದೆಯಲ್ಲ, ಅದೊಂದು ರೀತಿ. ಇನ್ನೊಂದು ರೀತಿ ಈ ಇವರಿಗೆ ಡಿ ಕೆ ಅವರಿಗೆ ಬಳಸಿದ ಹಾಗೆ ಬಂಡೆ ಡಿ ಕೆ ಶಿವಕುಮಾರ್ ಅಂತ ಹೇಳಿದ್ರೆ ನಿಮ್ಮ ಅಪ್ಪನ ಗಂಟೆ ಎದ್ರಿ ಹೋಗುತ್ತೆ. ವಿಶೇಷಣಗಳನ್ನು ಯಾಕೆ ಬಳಸ್ತೀರಿ? ಅದರ ಅರ್ಥ ಗೊತ್ತಿಲ್ಲದೆ, ಅದರ ವ್ಯಾಪ್ತಿ ಗೊತ್ತಿಲ್ಲದೆ, ಅದರದ್ದೇನು ಗೊತ್ತಿಲ್ಲದೆ ನೀವು ಅವ್ರಿಗೆ ಒಂದು ಕನಿಷ್ಠ ಅವಮಾನ ಆಗುತ್ತೆ. ಹೋಗ್ಬಿಟ್ಟು ಜ ಜೈಲಿನಲ್ಲಿದ್ದಾನೆ, ಸರಿಯಾ ತಪ್ಪು, ಕಾನೂನಿದೆ, ಮಾಡ್ತಾರೆ. I I have no objection about that. ಎಷ್ಟು ರೀತಿ ಸ್ಟೋರಿಗಳನ್ನ ಮಾಡಿದ್ರು, ಯಾವ್ಯಾವ ರೀತಿ ಮಾಡಿದ್ರು. ಕನಕರ ಬಂಡೆ ಅಚಲ, ಕನಕಪುರದ ಬಂಡೆ ಹಾಗೆ ಹೀಗೆ. ಸಿ, ಅವ್ರಿಗೊಂದು ಫ್ಯಾಮಿಲಿ ಇದೆ ಕಣ್ರಿ, ಅವ್ರಿಗೇನಾಗುತ್ತೆ ಒಂದು ಕನ್ಸರ್ನ್ ಬೇಕಲ್ವಾ? ಅದ್ರ ಜೊತೆಗೆ ನೀವು ಸ್ಟೋರಿ ಹಾಕ್ಬೇಕಾದ್ರೆ ನಿಮ್ಗೆ ಹೇಳ್ತೀನಿ, ಬಹುತೇಕ ಇಂಥ ಸಂದರ್ಭಗಳಲ್ಲಿ ಸಾಧಾರಣವಾಗಿ I T source ಇರುತ್ತೆ ನಿಮಗೆ, I agree. But ಇಲ್ಲಿ ಐ ಟಿಯ ಪ್ರಾಮಾಣಿಕತೆಯನ್ನು ಪ್ರಶ್ನಿಸುವ ಸ್ಥಿತಿ ಬಂದಿದೆ. ನೀವು ಕ್ರೈಮ್ನಲ್ಲಿ ನಾವು ಯೂಸ್ವಲಿ ಪೊಲೀಸರು ಕೇಳ್ತೀವಿ, ಯಾಕಂದರೆ ನಮ್ಮ ವರದಿಗಾರಿಕೆಯಲ್ಲಿ ಪೊಲೀಸ್ ಸೋರ್ಸ್ ಅನ್ನುವುದೇನಿದೆ ಅದು ನ್ಯಾಯಬದ್ಧ, ಅದು ಸುಳ್ಳು ಹೇಳಲ್ಲ ಅನ್ನುವ ನಂಬಿಕೆ ಇದೆ. ಹಾಗೆ I T source ಏನಿದೆ, I T source ಹೇಳಿದ್ದನ್ನು ಈಗ I T source ಹೇಳ್ತಾ ಇದೆ, ಒಂದು ಎಷ್ಟೋ ಅಕೌಂಟ್ಸ್ ಇದೆ, ಇನ್ನೊಂದಿದೆ, ಮತ್ತೊಂದಿದೆ, ಅವ್ರು ಪ್ಲ್ಯಾಂಟ್ ಮಾಡ್ತಾ ಇರ್ತಾರೆ. ಅವರು ತಮ್ಮ ಪ್ರಕರಣವನ್ನು ಬಲಪಡಿಸೋದಕ್ಕೆ ಪ್ಲ್ಯಾಂಟ್ ಮಾಡ್ತಿರ್ತಾರೆ. ಇವತ್ತಿನ ಸ್ಥಿತಿ ಆಗಿದೆ, ರಾಜಕೀಕರಣಗೊಂಡಿದೆ. ನೀವು ಇವರು ಇನ್ನೊಂದು ಹೇಳ್ತಾರೆ ಆರೋಪಿಗಳು, ಹೀಗಿದ್ದರೆ ನೀವು ತೀರ್ಮಾನಕ್ಕೆ ಯಾಕೆ ಬರ್ತೀರಿ? ಆರೋಪ ಮಾಡುವವರು ಒಂದು ರೀತಿ ಮಾತನಾಡ್ತಾರೆ, ಆರೋಪಿತರಾದವರು ಇನ್ನೊಂದು ರೀತಿ ಮಾತಾಡ್ತಾರೆ. ಸತ್ಯ ಯಾರ್ದಿದೆ? ಇಫ ಇದೇ ಕೇಸ್ನಲ್ಲಿ D K Shivakumar, D K Suresh ಹೇಳಿದ ಸತ್ಯನೋ I T ಅವರು ಹೇಳ್ತಾ ಇತ್ತು, ನಮಗೆ ಗೊತ್ತಿಲ್ಲ. ಹೀಗಿರುವಾಗ I T ಅವರು ಹೇಳಿದ್ದೇ ವೇದವಾಕ್ಯ ಅಂತ ಒಂದು ತೀರ್ಮಾನಕ್ಕೆ ಯಾಕೆ ಬರ್ತೀರಿ ನೀವು? ಅಟ್ಲೀಸ್ಟ್ ಅದನ್ನು ಪ್ರಶ್ನಿಸುವ ಕೆಲಸವನ್ನು ಯಾಕೆ ಮಾಡಲ್ಲ ನೀವು? Why don't to do it? ಒಬ್ಬನು ಬಾವಿ ಬಿದ್ದ ಅಂದ್ರೆ ತಲೆಗೆ ಒಂದು ಕಲ್ಲು ಹಾಕ್ಬಿಡೋದಾ? ಅದು ಮಾಧ್ಯಮದ ಕೆಲಸನ? ಇದು ನನಗೆ ಹೆಚ್ಚು ನೋವನ್ನು, ಮಾಧ್ಯಮನ ನಾನು ಬೇರೆಯವ್ರನ್ನ ನನ್ನನ್ನೇ ಬೈಕತ್ತಿದ್ದೀನಿ, ನಮ್ಮ ಚಪ್ಪಲಿಯಲ್ಲಿ ನಾವು ಹೊಡ್ಕೋಬೇಕು ಇವತ್ತು ಮಾಧ್ಯಮ ಈ ಸ್ಥಿತಿಗೆ ಬಂದಿದೆಯಲ್ಲ ಅಂತ. ಎಷ್ಟು ಜನ ಹೋಗ್ಬಿಟ್ಟು ಡಿ ಕೆ ಮನೆ ಎದುರು ಕೈ ಉಟ್ಕೊಂಡು ನಿಂತಿದ್ದು ಗೊತ್ತಿಲ್ಲ ನಮಗೆ, ಯಾರ್ಯಾರು ಸಹಾಯ ತಗೊಂಡಿದ್ದು ಗೊತ್ತಿಲ್ಲ, ಯಾವ್ಯಾವ ವಾಹಿನಿಗಳು ಅವರಿಂದ ಸಹಾಯ ತಗೊಂಡಿಲ್ಲ, ಯಾವ್ಯಾವ ರೂಪದಲ್ಲಿ ಸಹಾಯ ತಗೊಂಡಿಲ್ಲ. ಇವತ್ತು ಹೋಗಿ ಅವರೇನೋ ಕಟ್ಟದಲ್ಲಿದ್ದಾರೆ ಶಿವಕುಮಾರ್ ಅನ್ನೋ ಕಾರಣಕ್ಕೆ ಬಾರ್ ಬಾರಿ ಇಲ್ದಿರೋದನ್ನೆಲ್ಲ ಬಳಸ್ಬಿಟ್ಟು ಅವ್ರ ನೋವಿನಲ್ಲಿ ನಿನ್ನೆ ದೆಹಲಿಯಲ್ಲಿ ಹೊರಗಡೆ ಬಂದಾಗ ಹೇಳ್ತಾ ಇದ್ರು, ಮಾಧ್ಯಮಗಳು ಏನೇನು ಹೇಳಿದ್ರು ನನಗೆ ಗೊತ್ತು, ಕೆಲವು ಚಾನಲ್ ಹೆಸರು ಕೂಡ ಹೇಳಿದ್ರು, ನಾನೀಗ ಮಾತಾಡಲ್ಲ. Why to do understand? ನೀವು ಒಬ್ಬ ವ್ಯಕ್ತಿಯನ್ನು ಮಾನಸಿಕ ದಾಳಿ ಮಾಡಿ ಮುಗಿಸೋದಿದೆಯಲ್ಲ, ಅದು ನಿಮ್ಮ ಕೆಲಸನ? ನಿಮಗೆ ಒಂದು ಹೃದಯಾತ್ಮ ಬೇಡವಾ?
ಅದು ಎಲ್ಲಿದೆ ಮಾಧ್ಯಮಕ್ಕೆ? ಮಾಧ್ಯಮದ ಆತ್ಮ ಸತ್ತು ಹೋಗಿದೆ, ಮಾಧ್ಯಮ ಹೃದಯ ವಿಹೀನವಾಗಿದೆ, ಮಾಧ್ಯಮ ಪಾರ್ಟಿಸಾನ್ ಆಗಿದೆ, ಮಾಧ್ಯಮ ಪಕ್ಷಗಳ ಜೊತೆ ಗುರುಸ್ಕೊಂಡಿದೆ. ಅಟ್ಲೀಸ್ಟ್ ಹಣ ಹೋಗ್ಲಿ, ಅದ್ರ ದುಡ್ಡು ತಗೊಂಡಾರಾದ್ರೂ ಮುಚ್ಕೊಂಡಿರೋದು ಬೇಡವೇನ್ರಯ್ಯ ನೀವು? ಕಾಸು ತಗೊಂಡ್ರಲ್ಲಪ್ಪ, ಯಾರಿಗೆ ಗೊತ್ತಿಲ್ಲ, ರಿವೀಲ್ ಮಾಡುವ ಯಾರ್ಯಾರು ಕಾಸು ಎಷ್ಟೆಷ್ಟು ತಗೊಂಡ್ರು, ಯಾವ ವಾಹಿನಿಯವರು ಡಿ ಕೆ ಹತ್ರ ಎಷ್ಟು ದುಡ್ಡು ತಗೊಂಡಿದ್ರು, ಯಾವಾಗ ತಗೊಂಡಿದ್ರು ಏನು ಗೊತ್ತಿಲ್ವಾ? ಗೊತ್ತಿದೆಯಲ್ಲ ಎಲ್ಲರಿಗೂ, ಮಾಧ್ಯಮದಲ್ಲಿರೋರಿಗೆಲ್ಲ ಗೊತ್ತಿದೆ. ಹೀಗಿರುವಾಗ ನಿಮಗೆ ನೈತಿಕತೆ ಕೂಡ ಇಲ್ಲ, ಅದನ್ನು ಮಾತನಾಡುವ ನೈತಿಕತೆ ಕೂಡ ಇಲ್ಲ. ಇದು ಒಂದು ಪಾರ್ಟು. ನೈತಿಕತೆ ಇಲ್ಲದಿರುವುದು ಒಂದು ಪಾರ್ಟು. ನೈತಿಕತೆ ಎಸ್, ಮಾಧ್ಯಮಕ್ಕೆ ನೈತಿಕತೆ ಇರಬೇಕು. ಇಡೀ ಬದುಕಿನ ಎಲ್ಲ ಕ್ಷೇತ್ರಗಳಲ್ಲಿ ಇವತ್ತು ನೈತಿಕತೆ ಕುಸ್ತಿದೆ, ಮಾಧ್ಯಮ ಹೊರತಲ್ಲ. ಆದ್ದರಿಂದ ಇದನ್ನು ಸರಿಪಡಿಸೋದು ಎಲ್ಲಿ ಅನ್ನುವುದು ಒಂದು ಪ್ರಶ್ನೆ. ವ್ಯಕ್ತಿಗತವಾಗಿ ಕಾಸು ತಗೊಂಡ್ರೆ ಒಂದು ಕೃತಜ್ಞತೆ ಬೇಡವೇನ್ರಯ್ಯ ನಿಮಗೆ, ಅಲ್ವಾ? ಕಾಸು ತಗೊಂಡಿದ್ದೀರಿ, ಸಹಾಯ ತಗೊಂಡಿದ್ದೀರಿ, ಅದಕ್ಕಾದರೂ ಮನುಷ್ಯನ ಒಂದು ಕೃತಜ್ಞತೆ ಇಲ್ವಲ್ಲಪ್ಪ ಅನ್ನುವಂಥದ್ದು.
ಡಿ ಕೆ ಶಿವಕುಮಾರರು ತಪ್ಪಿತಸ್ಥರು ಅಂತ ಇವರೇ ಡಿಸೈಡ್ ಮಾಡ್ದಂಗೆ, ಆಮೇಲೆ ಅವರ ಅವರ ಯಾವುದೇ ನಡೆ ಬಗ್ಗೆ ಇವರೇ ಒಂದು ತೀರ್ಮಾನ ತಗೊಳ್ಳೋದು. ಡಿ ಕೆ ಶಿವಕುಮಾರ್ ನೆನ್ನೆ ಹೇಳಿದ್ರು, ನೀವೇ ನಿಮಗೆ ಮನಸ್ಸಿಗೆ ಬಂದಂಗೆ ವ್ಯಾಖ್ಯಾನ ಮಾಡ್ತೀರಲ್ಲ, ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅಂದ್ರು. ಈಗ ಅವರು ಗಡ್ಡೆ ಬಿಟ್ಟಿದ್ದಾರೆ, ಜೈಲಲ್ಲಿ ಇದ್ದವರು ಗಡ್ಡೆ ಬಿಟ್ಟಿದ್ದಾರೆ. ಗಡ್ಡೆ ಬಿಟ್ಟಿದ್ದಕ್ಕೆ ಇವ್ರದ್ದು ವ್ಯಾಖ್ಯಾನಗಳು, ಅವರದ್ದು ಏನು ಪ್ರತಿಜ್ಞೆ, ಗಡ್ಡೆ ಬಿಟ್ಟಿರೋದಕ್ಕೆ ಕಾರಣಗಳೇನು, ಕಾರಣಗಳು ಐದು ಆರು ಹೀಗೆ. ಅಂದ್ರೆ
ಸರಳ ಕಣ್ರಿ, ನನಗೆ ಯಾರು ಗಡ್ಡ ಬಿಟ್ಟಿದ್ದ ಕಾರಣ ಏನಂದ್ರೆ ಬೆಳಗ್ಗೆ ಅವನು ಯಾವನ ಕೆತ್ತಗಂಡು ಕೂತ್ಕೊತಾನೆ ಅಂತ, ಅಥವಾ ನಾವು ಸುಂದರವಾಗಿದ್ಕೊಂಡು ನಾವು ಸಾಧನೆ ಮಾಡೋದು ಏನೂ ಇಲ್ಲ. ಗಡ್ಡ ಬಂದಿದೆ, ಇಲ್ಲೊಂಚೂರು ಬೆಳ್ಳಗಾಗಿದೆ, ನನಗೂ ಆಗಿದೆ, ಡಿ ಕೆಗೂ ಆಗಿದೆ, ಇನ್ನೊಬ್ಬನಿಗೂ ಆಗುತ್ತೆ ಅಲ್ವಾ? ಬೆಳಗ್ಗೆ ಎದ್ದು ಬ್ಯುಸಿ ಇರ್ತೀವಿ, ಎದ್ಬಿಟ್ಟು ನನ್ನ ಮಗನ ಸೋಪ್ ಹಚ್ಚಿ ಇನ್ನೊಂದು ಮಾಡಿ ಅದಕ್ಕೆ ಅವನು ಗಡ್ಡ ಬಿಟ್ಟಿರುವ ಕಾರಣ ಏನು? ಹಳೆ ಕಾಲದಲ್ಲಿ ಹೆಂಡತಿ ಗರ್ಭಿಣಿ ಆದ ಗಡ್ಡ ಗಡ್ಡ ಬಿಡ್ತು. ಈ ಕಾಲ ಹಂಗಲ್ಲ, ಈಗ ಯಾರ್ಯಾರೋ ಗರ್ಭಿಣಿ ಆಗಿರ್ತಾರೆ. ಈಗ ನಾವು ಫುಲ್ ಗಡ್ಡ ಬಿಟ್ಬಿಟ್ಟು ಅಂದ್ರೆ ಈ ಜಗತ್ತಿನಲ್ಲಿ ಗರ್ಭಿಣಿಯರೇ ಆದವರಿಗೆಲ್ಲ ನಾವು ಗಡ್ಡ ಅಂತೇವೆ. You see, it's a common sense. ಗಡ್ಡ ಬಿಟ್ಟಿದ್ರೆ ಹಿನ್ನೆಲೆ ಕಾರಣ ಏನು? ಬ್ಲೇಡ್ ಸಿಕ್ಕಿಲ್ಲ ರೇ, ಕೆರೆಯಕ್ಕೆ ಸಿಕ್ಕಿಲ್ಲಪ್ಪ, ಕೆರ್ಕೊಂಡಿಲ್ಲ. ಏನು ನಿಮ್ಮ ಅಪ್ಪನ ಗಂಟು ಹೋಗೋದು? ನಾವು ಕೆರ್ಕ ತೀ ಬಿಟ್ಕೊತೀವಪ್ಪ, ಗಡ್ಡ ಬಿಡ್ತೀವಿ, ಕಟ್ ಮಾಡಲ್ಲ. ನಿಮಗೇನು ಭಾರ ಆಗಲ್ವಲ್ಲ? ನೀವು ಸಾರ್ವಜನಿಕವಾಗಿ ಸಂಬಂಧ ಆಗ ತೊಂದರೆ ಆಗಲ್ವಲ್ಲ? ನಾವು ಗಡ್ಡ ಬಿಟ್ಟರೆ ಸಾರ್ವಜನಿಕವಾಗಿ ಸ ಎಲ್ಲ ಜನರಿಗೆ ಕಷ್ಟ ಆಗಲ್ಲ. ನೋಡಬೇಕಾದ್ರೆ ಏನೋ ಗಡ್ಡ ಚೆನ್ನಾಗಿ ಕಾಣಲ್ಲ ಅನ್ಬೋದು, ಕೆಲವರು ಗಡ್ಡ ಚೆನ್ನಾಗಿ ಕಾಣಲ್ಲ ಅನ್ಬೋದು. ಅದು ಬಿಟ್ಟುಬಿಟ್ರೆ ಸಾರ್ವಜನಿಕೂ ಸಾಮಾಜಿಕ ಬದುಕಿಗೂ ಗಡ್ಡ ಬಿಡೋದಕ್ಕೂ ಏನ್ರಿ ಸಂಬಂಧ?
ಮಾಧ್ಯಮಗಳಲ್ಲಿ ನೈತಿಕತೆ ಅನ್ನೋದೇ ಇಲ್ಲವಾಗಿದೆ ಅಂತ ಹಂಗಿರುವಾಗ ನಾವು ತುಂಬಾ ಬೇಜಾರದಿಂದ ಹೇಳಬೇಕು, ಪ್ರತಿಯೊಂದು ಇದನ್ನು ಇವರು ತಮ್ಮ ಹೊಟ್ಟೆ ತುಂಬಿಸಿಕೊಳ್ಳುವ, ಅಂದ್ರೆ ಚಾನೆಲಿನ ಸ್ಲಾಟ್ ತುಂಬುವ, ಈಗ ಒಂದು ಸೆಗ್ಮೆಂಟ್ ಬೇಕು, ಇನ್ನೊಂದು ಅರ್ಧ ಗಂಟೆ ಫಿಲ್ ಮಾಡಬೇಕು, ಏನು ಹುಡುಕ್ಬೋದು, ಈ ತರದ ಮನಸ್ಥಿತಿಗೆ ಬಂದುಬಿಟ್ಟಿದ್ದಾರೆ ಅನ್ನುವಂಥದ್ದು.
ಆ ಮನಸ್ಥಿತಿಗೆ ಬರೋದು ಸರಿ. ನಾನು ಹೇಳೋದು ಇದು ಟ್ವೆಂಟಿ ಫೋರ್ ಇಂಟು ಸೆವೆನ್. ನಾವು ದಿನದಲ್ಲಿ ಕನಿಷ್ಠ ಒಂದು ಆರೆಂಟು ಗಂಟೆಗಳ ಹೊಸ ಕಾರ್ಯಕ್ರಮಗಳನ್ನು ಮಾಡಬೇಕಾಗತ್ತೆ, ನ್ಯೂಸ್ ಲೈವ್ ಸೇರಿ. ಒಂದು ಒತ್ತಡ ಇರುವುದು ನಿಜ.
ಆದರೆ ಒತ್ತಡ ಇರುವ ಸಂದರ್ಭದಲ್ಲಿ ಯಾವುದೇ ಒಂದು ಬೆಳವಣಿಗೆಯನ್ನು, ಅದು ರಾಜಕೀಯ ಬದ ಬೆಳವಣಿಗೆ ಆಗಲಿ, ಸಾಮಾಜಿಕ ಬೆಳ, ಅದನ್ನು ಆಯ್ಕೆ ಮಾಡೋದೇನಿರುತ್ತೆ, ಆವಾಗ ನಮಗೊಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಬೇಕು. ಯಾವ ವಿಚಾರವನ್ನು ನಾವು ಆಯ್ಕೆ ಮಾಡಿಕೊಂಡು ಅದರ ಮೇಲೆ ಸೆಗ್ಮೆಂಟ್ ಮಾಡ್ತೀವಿ, ಅದನ್ನು ಜನರಿಗೆ ತಲುಪಿಸ್ತೀವಿ, ಜನರಿಗೆ ತಲುಪಿಸಬೇಕಾದ ಅವಶ್ಯಕತೆ ಏನು ಅನ್ನೋದು ಮೊದಲ ಪಾರ್ಟ್, ಸೆಲೆಕ್ಷನ್ ಆಫ್ ನ್ಯೂಸ್. ಅದಾದ ಮೇಲೆ second thing is the treatment of the news, how to treat it. ಆ ಸುದ್ದಿಯನ್ನು ನಾನು ಜನರಿಗೆ ತಲುಪಿಸಬೇಕಾದರೆ ನನಗಿರುವ ಸಾಮಾಜಿಕ ಜವಾಬ್ದಾರಿಗಳೇನು, ಯಾವುದು ಅದು, ಅದನ್ನು ಸಬ್ಜೆಕ್ಟ್ಗೆ ನಾವು ಯಾವ ಭಾಷೆಯನ್ನು ಬಳಸಬೇಕು, ಯಾವುದು ಲ್ಯಾಂಗ್ವೇಜ್ ಅದನ್ನು ಬಳಸಬೇಕಾದ್ರೆ ಒಂದು ನಾವು ಆಯ್ಕೆ ಮಾಡಿದ ಸಂದರ್ಭದಲ್ಲಿ ಆ ಸುದ್ದಿಯ ನಿಖರತೆ ಏನಿದೆ, ಸತ್ಯತೆ ಬಗ್ಗೆ ಅಟ್ಲೀಸ್ಟ್ ನಮಗೆ ಕನ್ವಿನ್ಸ್ ಆಗಬೇಕು ಅಲ್ವಾ? ಅದು ಇಲ್ಲದೇನೆ ಏನೋ ಒಂದು ಮಾಡಬೇಕು, ಮಾಡಾಕಣ ಯಾವನೋ ಬಂದ ಬರೀ ಅಂದರು. ಇವತ್ತಿನ ಬಹುತೇಕ ಪತ್ರಿಕೋದ್ಯಮಿಗಳು ಹಂಗೇನೆ, ಅವರ ಬೇರೆಯವ್ರ ವೈಯಕ್ತಿಕ ದ್ವೇಷ ಕಾರದು, ವೈಯಕ್ತಿಕವಾಗಿ ಕಾಲೆಳೆಯೋದು, ಬೈತಾ ಹೋಗೋದು. ಇವತ್ತು ಮಾಧ್ಯಮಕ್ಕೆ ಗುರುವೂ ಇಲ್ಲ, ಶಿಷ್ಯನೂ ಇಲ್ಲ. ನಾವೆಲ್ಲ ಪತ್ರಿಕೋದ್ಯಮ ನಮ್ಮ ಗುರುಗಳಿದ್ರು, ಗುರುಗಳಿದ್ದಾಗ ನಾವು ಅವರು ಫಾಲೋ ಮಾಡ್ತಿದ್ವಿ. ಈ ಗುರು ಇಲ್ಲ, ಯಾರನ್ನೂ ಗುರು ಅಂತ ಒಪ್ಕೊಳ್ಳಲ್ಲ. ಇವತ್ತು ನಿನ್ನೆ ಬಂದವರು ವೆಂಕಟರಮಣ ಗೌಡ, ಏನಾ ಗೌಡ ಏನಪ್ಪ ಯಾವತ್ತು ನಿಂದು ಅಂತಲೂ ಮಾತಾಡ್ತಾರೆ. ಒಂದು ನಿಮ್ಮ ಶಕ್ತಿ ಬಗ್ಗೆ ಕೂಡ ಆಲೋಚನೆ ಇರಲ್ಲ, ನಿಮ್ಮ ಭಾಷಾ ಪ್ರೌಢಿಮೆ ಬಗ್ಗೆ ಗೌರವ ಇರಲ್ಲ, ನಿಮ್ಮ ಪತ್ರಿಕೋದ್ಯಮದ ಮೌಲ್ಯಗಳ ಬಗ್ಗೆ ಗೌರವ ಇರಲ್ಲ. ಒಂದು ಈ ರೀತಿ ಮಾತನಾಡೋದು. ಸೊ ಇಂಥ ಜನ ಯಾರೋ ಬಂದ ಕಡೆ ಸೆಗ್ಮೆಂಟ್ ಬರೆಯೋಕೆ ಕೊಡ್ತಾರೆ, ಈ ತಕ್ಷಣ ಸುತ್ತು ಕೊಡ್ಬೇಕು ಅವನು ಅಷ್ಟೇ. ಅವನು ಅಲ್ಲಿ ವಿಷಯನೇ ಇರಲ್ಲ, ಸಬ್ಜೆಕ್ಟ್ ಇಲ್ಲದೆ ಇರೋದು ಪೂರ್ಣ ಸ್ಟೋರಿಯಲ್ಲಿ ಕಮೆಂಟ್ ಬೇರೆ ಯಾರು. ಆ ಕಮೆಂಟ್ಗಳು ಹೇಗಿರ್ತವೆ ಅಂದರೆ ಫಿಶ್ ಮಾರ್ಕೆಟ್ನಲ್ಲಿ, ಕೆ ಆರ್ ಮಾರ್ಕೆಟ್ನಲ್ಲಿ ಮಾತಾಡೋ ಹಾಗೆ. ಅದನ್ನು ಮೀರಿ ವಿಷಯ ಆಳವಾಗಿ ಒಂದು ವಿಷಯವನ್ನು ನೋಡಿ ಅದನ್ನು ವಿಶ್ಲೇಷಿಸುವ ಒಂದು ಶಕ್ತಿ ಬೇಕು. ಅದು ನಿಮಗಿರುವ ಮಾಹಿತಿ ಏನಿರುತ್ತೆ, ಸೋರ್ಸಸ್ ಏನಿರುತ್ತೆ, ನಿಮ್ಮ ಮಾಹಿತಿಗಳು ತಗೋತೀರಿ, ಆ ಮಾಹಿತಿಗಳ ಆಧಾರದ ಮೇಲೆ ನೀವು ವಿಶ್ಲೇಷಣೆ ಮಾಡಬೇಕು. ವಿಶ್ಲೇಷಣೆ ಮಾ ಆರೋಪ ಮಾಡೋದಲ್ಲ. ಇವತ್ತು ನೀವು ಸೆಗ್ಮೆಂಟ್ಗಳಂದ್ರೆ ಬರೀ ಆರೋಪ ಮಾಡೋದು, ಬೇರೆ ಬೈಯೋದು, ಹಿಡ್ಕೊಬಿಟ್ಟು ಕಳ್ಳ ಸುಳ್ಳ, ನೀವೇ ಯಾವನಪ್ಪ ಹೇಳಿದ್ದು ಕಳ್ಳ, ನೀವೇ ಕಳ್ಳರು ಸುಳ್ಳರು, ನೀವೇ ಅಯೋಗ್ಯರು, ಬೇರೆಯವರಿಗೆ ಕಳ್ಳ ಸುಳ್ಳ ಹೇಳೋ ನೈತಿಕತೆ ಎಲ್ಲಿದೆ ನಿಮಗೆ? ಅದ್ರ ಜೊತೆಗೆ ಅವನು ಕಳ್ಳತನ ಮಾಡಿದಾನೆ ಅನ್ನೋದು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಒಂದು ಆರೋಪ ಇರೋದು ನಿಜ. ಆರೋಪ ಇದ್ಮೇಲೆ ಆರೋಪದ್ದು ಏನು ಅಂತೇಳಿ ನೀವು ಸೋರ್ಸ್ ತಗೋ ಬರೀಬೇಕಾದ್ರೆ. ಈಗ ಡಿ ಕೆದಕ್ಕೆ ಬರ್ತೇನೆ ಮತ್ತೆ. ನಿಮಗೆ I T ಒಂದು ಒಂದು ಮಾಹಿತಿಯನ್ನು ಪ್ಲ್ಯಾಂಟ್ ಮಾಡ್ತಿರುತ್ತೆ ಇವತ್ತು. ಯಾಕಂದರೆ ಅವ್ರು ಕೇಸ್ ಹಾಕಿದ್ದಾರೆ, ಅವರು ಸಾರ್ವಜನಿಕವಾಗಿ ಒಂದು ವಾತಾವರಣ ಸೃಷ್ಟಿ ಆಗಬೇಕು ಉದ್ದೇಶ ಇದೆ ಅಲ್ಲಿ, ರಾಜಕೀಯ ಉದ್ದೇಶ ಇದೆ, ಫೈನ್. ಅದಾದ ಮೇಲೆ ಅವ್ರ ಕುಟುಂಬದವರು ಇನ್ನೊಬ್ಬರು ಇನ್ನೊಂದನ್ನು ಹೇಳ್ತಾರೆ. ನೀವು ಎರಡೂ ವಿಚಾರ ಇಟ್ಟು ಅದರಲ್ಲಿ ನೀವು ವಿಶ್ಲೇಷಣೆ ಅನಾಲಿಸ್ ಮಾಡಬೇಕು. ಇದು ಸತ್ಯ ಇರ್ಬೋದಾ, ಇದು ಸತ್ಯ ಇರ್ಬೋದಾ. ಸತ್ಯ ಅಂತ ನಿಮ್ಮನ್ನು ಹೇಳೋ ನೀವು ಜಡ್ಜ್ ಅಲ್ಲ, ನಿಮ್ಗೆ ತಗೊಂಡು ಬಂದು ಕುಡಿಸಿಲ್ಲ, ನಿಮಗೆ ನಿಮ್ಮ ಜಡ್ಜ್ಮೆಂಟ್ ಯಾವನೋ ಕೇಳಿಲ್ಲ. ನೀವು ಇಡೀ ಸ್ಟೋರಿಯಲ್ಲಿ ಎಂಡಿಗೆ ಬೇಕಾದ್ರೆ ನಿಮ್ಮ ಜಡ್ಜ್ಮೆಂಟ್ ಹೇಳಿ, ಬಟ್ ಫ್ಯಾಕ್ಟ್ಸ್ ಹೇಳ್ಬೇಕಲ್ವ ಮೊದಲು. ಫ್ಯಾಕ್ಟ್ಸನ್ನು ಜನರಿಗೆ ತಲುಪಿಸಿ ನಂತರ ನಿಮ್ಮ ನಿಮ್ಮ ತೀರ್ಮಾನ ಹೇಳಿ. I no issue. ಇದು ತೀರ್ಮಾನಗಳಿಂದ ಪ್ರಾರಂಭ ಆಗುತ್ತೆ. ಒಬ್ಬನ ಮೇಲೆ ಆರೋಪ ಬಂತು ತಕ್ಷಣ ಇವರು ಜಡ್ಜ್ಮೆಂಟ್ ಕೊಟ್ಟು ಮುಗಿದೋಯ್ತು, ಕೋರ್ಟು ಬೇಡ ಏನೂ ಬೇಡ.
ಮುಗ್ದೆ ಹೋಯ್ತು. ಇವರು ಇದನ್ನು ಎತ್ಕೊಬಿಟ್ಟು ಮಾಡಿಬಿಟ್ಟು ಇಡೀ ಸಮಾಜದಲ್ಲಿ ಒಂದು ರೀತಿಯ ವಾತಾವರಣ ಸೃಷ್ಟಿ ಮಾಡೋದು. Not only this, ಈ ಧರ್ಮದ ವಿಚಾರಕ್ಕೆ ಸಂಬಂಧಪಟ್ಟು ಹಾಗೆ ಮಾಡ್ತಾರೆ. ಅಲ್ಲೆಲ್ಲೋ ಏಳು ತಲೆ ಹಾವು ಬಂತು, ಹತ್ತು ತಲೆ ಹಾವು ಬಂತು ಅಂತ ಜನರ ತಲೆ ಕೆಡಿಸ್ತಾರೆ, ಜ್ಯೋತಿಷಿಗಳು ಬಂದು ತಲೆ ಕೆಡಿಸ್ತಾರೆ, ರಾಜಕೀಯ ವರದಿಗಳು ತಲೆ ಕೆಡಿಸ್ತಾರೆ. ಅಂದರೆ ಬಹಳ ಮುಖ್ಯವಾಗಿ ಗೌಡ್ರೆ, ಇವತ್ತು ಸುದ್ದಿ ಅನ್ನುವುದು ಮನರಂಜನೆ ಆಗಿದೆ. News has become entertainment today. News will have to entertain you. That that is a horrible thing. ಅದನ್ನೆಲ್ಲ ನನ್ನ ನನಗೆ ಜೀರ್ಣಿಸ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ. ಇದು ಸುದ್ದಿ, ನ್ಯೂಸ್ ಅನ್ನೋದು ಬ್ಲ್ಯಾಕ್ ಆ್ಯಂಡ್ ವೈಟ್. ಅದು ಸುದ್ದಿಗೆ ಬೇರೆ ಬಣ್ಣಗಳಿಲ್ಲ, ಅದು ಕಾಮನ್ ಬಿಲ್ಲಲ್ಲ. ಸುದ್ದಿಗೆ ಬಣ್ಣ ಹಚ್ಚುವುದು ಎಷ್ಟರ ಮಟ್ಟಿಗೆ ಸರಿ ಅಂತ, ಈ ಹಚ್ಚಿದ್ರೆ ಎಷ್ಟು ಬಣ್ಣ ಹಚ್ಚಬೇಕು ಅಂತ, ಇದು ಮಾಧ್ಯಮಕ್ಕೆ ಅರ್ಥ ಆಗಬೇಕು, ಆಗಬೇಕಿತ್ತು, ಆಗಿಲ್ಲ. ಬಣ್ಣ ಹಚ್ಚೋದು ಹಚ್ಚೋದು ಹಚ್ಚೋದು, ನಂತರ ವಸ್ತುನೇ ಇಲ್ಲ. ಮೂಲ ಏಳು ತಲೆ ಹಾವು ತಲೆ ಆಡುತ್ತವೆ, ಹತ್ತು ತಲೆ ಹಾವು ತಲೆ ಆಡುತ್ತವೆ. ಎಲ್ಲೋ ಇದಕ್ಕಿದ್ದಾಗ ದೇವರು ಅವತರಿಸ್ಬಿಡ್ತಾನೆ, ಅವನು ಬಂದು ಆಶೀರ್ವಾದ ಮಾಡ್ತಾನೆ, ಯಾವುದೋ ಮರದಲ್ಲಿ ಹಾಲು ಬರುತ್ತೆ, ಅವಳು ದೇವ್ರು ಬರ್ತಾನೆ, ಶನಿದೇವ್ರು ಇನ್ನೇನೋ ಮಾಡ್ತಾನೆ. ಯಾವ ಸ್ಥಿತಿಗೆ ನಾವು ಹೋಗಿ ತಲುಪಿದ್ದೀವಿ?
ಬೇರೊಬ್ಬ ವ್ಯಕ್ತಿಯ ಅಥವಾ ಬೇರೆಯವರ ಕುಟುಂಬದ ಏನು ವಿಷಯಗಳು, ವೈಯಕ್ತಿಕ ವಿಚಾರಗಳು ಸುದ್ದಿಯಾಗುವ ಕಾಲ ಇದು. ಈಗ ಇಲ್ಲಿ ಮಾಧ್ಯಮಗಳ ಭಾಷೆ ಎಷ್ಟು ಹಿಂಸಾತ್ಮಕ ಆಗಿಬಿಟ್ಟಿದೆ ಅಂದರೆ, ಇದಕ್ಕೆ ಮತ್ತೊಂದು ರೀಸನ್ ನನಗೆ ಕಾಣಿಸೋದು ಈ ಆರ್ ಎಸ್ ಎಸ್ನಂಥ ಬಿ ಜೆ ಪಿಯಂಥ ಮನಸ್ಥಿತಿಗಳೇ ಮಾಧ್ಯಮದಲ್ಲಿ ತುಂಬಿಕೊಂಡಿರೋದು ಅಂತ.
You are hundred percent correct. ನೋಡಿ, ಹಿಂಸೆಯ ಪ್ರಶ್ನೆ ಎತ್ತಿದಿರಿ, ಹಿಂಸೆಯನ್ನು ವಿಜೃಂಭಿಸುವಂಥದ್ದಿದೆ ಒಂದು. ಎರಡನೇದಾಗಿ, ಸಾಧಾರಣವಾಗಿ ನಾವು ನೀವು ಪತ್ರಿಕೋದ್ಯಮಕ್ಕೆ ಬಂದಾಗ ನೀವು ಯಾವುದೋ ಕ್ರೈಮನ್ನು ಸುದ್ದಿ ಬರಿಬೇಕಾದ್ರೆ ಅದರ ಕ್ರೈಮ್ ನಡೆದ ಮೋಡಸ್ ಆಫ್ ಆಪರೆಂಡಿ ಬರೆಯಬೇಕಾಗಿರಲಿ, ಬರೆಯೋ ಹಾಗಿರಲಿಲ್ಲ, ನಿಷೇಧಿತ ಅದು. ಯಾಕಂದರೆ ಒಬ್ಬ ಕಳ್ಳತನವನ್ನು ಹೇಗೆ ಮಾಡಿದೆ ಅಂತ ಹೇಳೋ ಮೂಲಕ ಇನ್ನೊಬ್ಬನಿಗೆ ಕಳ್ಳತನ ಮಾಡುವುದಕ್ಕೆ ಅದು ಪ್ರೇರಣೆಯನ್ನು ನೀಡ್ಬೋದು, ಹಾಗೆ ಅವನು ಕ್ಲೂ ಕೂಡ ಆಗ್ಬೋದು. ಅಂದರೆ ಈ ಮೋಡಸ್ ಆಫ್ ಆಪರೆಂಡಿಯನ್ನು ಅವನು ಇನ್ನಷ್ಟು ಇಸಿ ಅದನ್ನು ಬೆಳೆಸಿ ಅಥವಾ ಇನ್ನೊಂದು ಫುಲ್ ಪ್ರೂಫ್ ಮಾಡಿಬಿಟ್ಟು ಅದನ್ನು ಮಾಡ್ಬೋದು ಹೇಳ್ತಿರ್ಲಿಲ್ಲ. ಇವತ್ತು ಮೊದಲೇ ಮೋಡಸ್ ಆಫ್ ಆಪರ ಒಬ್ಬ ಹ್ಯಾಂಗೆ ಕದ್ದ ಅದನ್ನು ನೀವು ನಿಮ್ಮ ಭಾಷೆ ಯಾಕೆ ವರ್ಣಿಸ್ಬಿಟ್ಟು ಹ್ಯಾಂಗೆ ತಪ್ಸ್ಕೊಂಡ ಕಳ್ಳತನದಿಂದ, ಮರ್ಡರ್ ಮಾಡಿ ಹ್ಯಾಂಗೆ ತಪ್ಸ್ಕೊಬಿಟ್ಟು ಅವನು, ಇಂತಹದ್ದನ್ನೆಲ್ಲ ಪ್ರಚುರಪಡಿಸ್ತಾ ಹಿಂಸೆ ಅನ್ನೋದೇನಿದೆ, ಹಿಂಸೆ ನಮ್ಮೆಲ್ಲರ ಮನಸ್ಸಿನಲ್ಲಿರುತ್ತೆ.
ಅದೇ ವಿಷಯ.
ಯಾವುದೇ ಮನುಷ್ಯನಲ್ಲಿ ಹಿಂಸೆ ಇಲ್ಲ ಅನ್ನುವುದನ್ನು ನಾನು ನಂಬಲ್ಲ. ಹಿಂಸೆ ಇರುತ್ತೆ, ಅದನ್ನು ಪ್ರಚೋದಿಸುವಂಥದ್ದು. ಹಿಂಸೆ ಅಂದ ತಕ್ಷಣ ಅದು ಈ ಅರ್ಧ ಸಿನಿಮಾಗಳು ಹಾಗೇನೆ, ಬಂದ ಹೀರೋ ಅಂದ್ರೆ ಸಾವಿರ ಜನ ಹೊಡೆದು ಕೆಡಬಿಡ್ತಾನೆ ಕಂಡ್ರೆ ಕೈಯಲ್ಲಿ ಬಂದು ಕಾಚ ಕಾಚ ಕಾಚ. ಕುಸ್ತಿ ಫೈಟ್ ಮಾಡಕ್ಕೆ ಬಂದು ನಾವು ಇಲ್ಲಿ ಹೊಡೆದ, ಅವನು ಆಕಾಶಕ್ಕೆ ಹಾರದ, ಇವನು ಬಂದು ಇಲ್ಲಿ ಹೊಡೆದ, ಆ ಜೀಪ್ ಗೀಪ್ ಬೆಂಕಿ ಇತ್ತು, ಆಕಾಶಕ್ಕೆ ಹಾರ್ ಅಂತ ಬಿತ್ತು, ಇವನು ಹಾ ಹಾ ಅಂದ. ಅವನಿಗೊಂದು ಹೀರೋಯಿನ್ ಸಿಕ್ಬಿಡ್ತಾಳೆ, ಅದು ನೋಡಕಣ ಎಪ್ರಿಷಿಯೇಟ್ ಮಾಡಿಬಿಡ್ತಾಳೆ ಬಂದ್ಬಿಟ್ಟು, ಅಬ್ಬಬ್ಬ ಎಷ್ಟು ಚೆನ್ನಾಗಿ ಹೊಡೆದಾಕನಪ್ಪ ಅಂತ.
ಸಿನಿಮಾದಿಂದ, ಮಾಧ್ಯಮದಿಂದ ಈ ಹಿಂಸಾ ಪ್ರವೃತ್ತಿ ಜಾಸ್ತಿ ಆಗ್ತಿದೆ ಅನ್ನೋದು, ಹಿಂಸೆಯನ್ನು ವಿಜೃಂಭಿಸುವ ಕೆಲಸ ಏನಿದೆ ಅದನ್ನು ಅಗತ್ಯಕ್ಕಿಂತ ಹೆಚ್ಚು ಬಣ್ಣ ಹಚ್ಚಿ ಹೇಳೋದ್ರಿಂದ ಹಿಂಸೆ ಬಹಳ ಒಂಥರ ಅದೇ ಸಮಾಜದಲ್ಲಿ ವಿಜೃಂಭಿಸುವ ಹಾಗೆ ಮಾಡ್ತಾ ಇದೆ.
ಮಾಧ್ಯಮಗಳು ಒಂದು ಸಜ್ಜನಿಕೆಯಿಂದ ಇನ್ನೊಬ್ಬರನ್ನ ವಿಮರ್ಶೆ ಮಾಡೋಕ್ಕೆ ಹೋದಾಗ ತುಂಬ ದೊಡ್ಡ ಕೆಲಸ ಆಗ್ತಿತ್ತು. ಹಿಂದೆಲ್ಲ ಅದು ಆದದ್ದನ್ನು ನೋಡಿದ್ದೀವಿ. ಕಾರ್ಟೂನ್ಗಳು ಮಾಧ್ಯಮದ ಭಾಗವಾಗಿ ಎಷ್ಟು ಒಳ್ಳೆ ಕೆಲಸ ಮಾಡಿದ್ದೀವಿ ಮಾಡಿದ್ದೇವೆ ಅನ್ನೋದು ನಮಗೆಲ್ಲ ಗೊತ್ತಿರುವಂಥದ್ದು. ಲಂಕೇಶ್ ಅಂಥವರು ಕೂಡ ಅವರು ಅವರ ಭಾಷೆಯಲ್ಲಿ ರಾಜಕಾರಣಿಗಳನ್ನು ಬೈಯುವ ಅವರದೇ ಆದ ಒಂದು ಭಾಷೆ ಇತ್ತು. ಅಲ್ಲಿ ಒಂದು ಪೊಲೈಟ್ ಆದ ಒಂದು ಇದನ್ನು ಕಾಣ್ತಿದ್ವಿ ನಾವು. ಅದು ಇವತ್ತಿನ ಮಾಧ್ಯಮದಲ್ಲಿ ಮರೆಯಾಗ್ಬಿಟ್ಟಿದೆ ಅಂತ.
ಭಾಳ ಅದ್ಭುತವಾದ ಪಾಯಿಂಟ್. ಸಜ್ಜನಿಕೆಯ ಮಾತು ಹೇಳಿದ್ರಲ್ಲ, ಮಾಧ್ಯಮ ತನ್ನ ಸಜ್ಜನಿಕೆಯನ್ನು ಕಳೆದುಕೊಂಡಿದೆ ಅಂತ ಭಾಳ ಮುಖ್ಯವಾದ್ದು. ನೀವು ಲಂಕೇಶ್ ನಮ್ಮನ್ನೆಲ್ಲ ಬ ಬೆಳೆಸಿದವರು. ಲಂಕೇಶ್ ಒಂದು ರೀತಿಯಲ್ಲಿ ನಮಗೆ ಮಾರ್ಗದರ್ಶಕರು. ಹೇಗೆ ಪ್ರಾಮಾಣಿಕರಾಗಿರಬೇಕು ಅನ್ನುವುದು ಒಂದು, ಎರಡನೇದಾಗಿ ವ್ಯಂಗ್ಯದ ಮೂಲಕ ತಿವಿಯುವಂಥದ್ದು. ಗುಂಡೂರಾವ್ ಬಂಗಾರಪ್ಪ ಗುಮ್ ಬಮ್ ಅಂತ ಬಮ್ ಗುಮ್ ಅಂತೆಲ್ಲ ಬರಿತಾ ಇದ್ರು. ಅವರೆಲ್ಲ ರಾಜಕೀಯ ವಿಶ್ಲೇಷಣೆಯಲ್ಲಿ ಒಂದು ಹಾಸ್ಯ ಇರ್ತಿತ್ತು. ಆ ಹಾಸ್ಯ ನೀವು ಕಟುವಾಗಿ ಬೈದಿದ್ದಕ್ಕಿಂತ ಹೆಚ್ಚು ತಿವಿತಾ ಇತ್ತು. ನೀವು ಇತ್ತೀಚೆಗೆ ಗಮನಿಸಿರ್ಬೋದು, N D T V Ravish Kumar ಏನಿದ್ದಾರೆ, ರವೀಶ್ ಕುಮಾರ್ ಅವರ ನೆರೇಷನನ್ನು ನೋಡಿ ನೀವು. ಅವರು ವ್ಯಂಗ್ಯವಾಗಿ ಆ ತಿವಿಯುವ ಬಗೆ, ಅದು ಬಟ್ಟೆ ಒಳಗೆ ಕಲ್ಲಿಟ್ಕೊಂಡು ಹೊಡೆದಾಗೆ. ಅವರು ಇವ್ರು ಯಾರ್ದು ಅರ್ನಬ್ ಟೈಪೋ ಇನ್ನೊಬ್ಬ ಟೈಪೋ, ನಮ್ಮಲ್ಲೂ ಕೆಲವರು ಟೈಪು ಕೂಗಾಡೋದು, ಕಚ್ಚ ಬ್ಯಾ ಅನ್ನೋದು, ಬೊಗಳೋದು, ಕೂಗೋದು, ಇಂಥದ್ದು ಯಾವುದನ್ನು ಮಾಡಲ್ಲ. ತುಂಬ ಸೂಕ್ಷ್ಮವಾಗಿ ವ್ಯಂಗ್ಯವಾಗಿ ತಿವಿತಾ ತಿವಿತಾ ಹೋಗ್ತಾರೆ. ಮತ್ತು ಅವ್ರನ್ನ ಒಂದು ರೀತಿಯಲ್ಲಿ ಇಂಥವರನ್ನು ಅನಾವರಣಗೊಳಿಸುವ ಅಥವಾ ಇಂಥವರನ್ನು ಬೆತ್ತಲೆಗೊಳಿಸುವುದು ಅಂತ, ಅದನ್ನು ಬೆತ್ತಲೆಗೊಳಿಸುವ ಕೆಲಸವನ್ನು ಹಾಸ್ಯ ಮತ್ತು ವ್ಯಂಗ್ಯದ ಮೂಲಕ ಮಾಡ್ತಾರೆ. ಇದು ಹೆಚ್ಚು ಪರಿಣಾಮಕಾರಿಯಾದದ್ದು. ಅದು ರವೀಶ್ ಕುಮಾರ್ ಮಾಡ್ತಾರೆ. Lankesh used to do that. Lankesh ಬಹುತೇಕ ಎಲ್ಲ ಸಂದರ್ಭಗಳಲ್ಲಿ, it may be a political crisis or it may may it may be social crisis, ಯಾವುದೇ ಕ್ರೈಸಿಸ್ನಲ್ಲಿ ತುಂಬ ಜನಪರವಾದ ನಿಲುವನ್ನು ಕರ್ನಾಟಕದಲ್ಲಿ ಯಾರು ತೆಗೆದುಕೊಂಡಿದ್ದರೆ ಅದು ಲಂಕೇಶ್ ಪಾತ್ರ. ಯಾಕಂದರೆ ಅವರೊಳಗೆ ಒಬ್ಬ ಪತ್ರಕರ್ತ ಇದ್ದ. ನಮ್ಮೊಳಗೆ ಒಬ್ಬ ಪತ್ರಕರ್ತ ಇರಬೇಕಾದ್ದು, ನಿಜವಾದ ಪತ್ರಕರ್ತ ಇರಬೇಕಾದ್ದು ಬಹಳ ಮುಖ್ಯ. ಆದರೆ ಇವತ್ತು ವಿಜುವಲ್ ಮೀಡಿಯಾದಲ್ಲಿ ಯಾರು ಬರ್ತಾರೆ, ಈವನ್ ಪ್ರಿಂಟ್ ಮೀಡಿಯಾ ಹಂತಕ್ಕೆ ಹೋಗಿದೆ, ಒಳಗಡೆ ಪತ್ರಕರ್ತ ಇಲ್ಲ. ಒಳಗಡೆ ಹಿಂಸಾ ಪ್ರವೃತ್ತಿಯ ಸಿನಿಮಾಗಳಿಂದ ಇನ್ನೊಂದರಿಂದ ಇನ್ಫ್ಲೂಯೆನ್ಸ್ ಆದ ಒಬ್ಬ ವ್ಯಕ್ತಿ ಇದ್ದಾನೆ. Is not a journalist, journalist ಅಲ್ವೇ ಅಲ್ಲ. ಆದ್ದರಿಂದ ಇದಕ್ಕೆ ಹೇಳಕ್ಕೆ ಹೋಗ್ತಾರೆ, ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೊಟ್ಟರೆ ಅರ್ಜೆಂಟಾಗಿ ಮಾಡಬೇಕು. ಇದು ಯಾವುದೇ ಎಕ್ಸ್ಕ್ಯೂಸ್ ಅಲ್ಲ. ನಿಮ್ಮ ಬೇಜವಾಬ್ದಾರಿತನಕ್ಕೆ, ನಿಮ್ಮ ಮಾನಗೇಡಿತನಕ್ಕೆ, ನೀವು ಹೇಳಿದಾಗೆ ಸಜ್ಜನಿಕೆಯನ್ನು ಮೀರಿದ ಪತ್ರಿಕೋದ್ಯಮಕ್ಕೆ ಇದು ಯಾವುದೂ ಎಕ್ಸ್ಕ್ಯೂಸ್ ಅಲ್ಲ.
ಮಾಧ್ಯಮಗಳು ಇವತ್ತು ಕಿರ್ಚಾಡ್ತಾ ಕಿರ್ಚಾಡ್ತಾ ಮಾತಾಡೋದು, ಸೌಮ್ಯವಾದ ಭಾಷೆ ಇಲ್ಲದೆ ಮಾತಾಡೋದು, ನನಗನ್ಸುತ್ತೆ ಮಾಧ್ಯಮದೊಳಗೆ ಒಂದು ಟೊಳ್ಳುತನದ ಪರಿಣಾಮವಾಗಿ ಇದು.
ಎಸ್, ಇದು ಅದ್ಭುತವಾದ ಟೊಳ್ಳು ಥರದ ಪರಿಣಾಮ ನನಗನ್ಸುತ್ತೆ. ನಮ್ಮ ಚರ್ಚೆ ಕೊನೆ ಹಂತದಲ್ಲಿ ನಮ್ಮನ್ನು ಜನ ರಸ್ತೆಯಲ್ಲಿ ಹೊಡಿತಾರೆ ಕಣ್ರಿ. ನಾವು ಇದೇ ರೀತಿ ಮುಂದುವರೆದರೆ ಮಾಧ್ಯಮಗಳನ್ನೇ ಜನ ಬಹಿಷ್ಕರಿಸ್ಬೋದು. ಅಥವಾ ಒಂದು ಕಾಲದಲ್ಲಿ ನಾವು ಬಂದಾಗ ಗೌಡ್ರೆ, ಮಾಧ್ಯಮದಲ್ಲಿ ಕೆಲಸ ಮಾಡ್ತೀನಿ ಅನ್ನೋದು ಬಹಳ ಗೌರವ ಆಗಿತ್ತು. ಎಲ್ಲರೂ ನಮ್ಮ ಗೌರವದಿಂದ ನೋಡ್ತಿದ್ರು, ಎಲ್ಲರೂ ಪ್ರೀತಿಯಿಂದ ನೋಡ್ತಿದ್ರು. ಒಬ್ಬ ರಸ್ತೆಯಲ್ಲಿ ಸಿಕ್ಕವನು, ಬಸ್ ಕಂಡಕ್ಟ್ರು ಎಷ್ಟು ಗೌರವ ಪ್ರೀತಿಯಿಂದ ನಡ್ಸ್ಕೊತಿದ್ರು ಅಂತಂದರೆ, ನಮ್ಮ ಕೈಯಲ್ಲಿ ಕಿಸೆಯಲ್ಲಿ ಕಾಸು ಇಲ್ದಿದ್ರು ಕೂಡ, ತಿನ್ನುವುದಕ್ಕೆ ಅನ್ನ ಇಲ್ದಿದ್ರು ಕೂಡ, ಕುಡಿಯುವುದಕ್ಕೆ ಕಾಫಿಗೆ ಕಾಸು ಇಲ್ದಿದ್ರು ಕೂಡ ನಾವು ನಗ್ತಾ ಇರ್ತಿದ್ವಿ ಆ ಜನಮನ್ನಣೆಗಾಗಿ. ಹಾಗೆಯೇ ರಾಜಕಾರಣಿಗಳು ಕೂಡ ಹೆದರ್ತಿದ್ರು. ನಾನು ನಾನು ನೋಡಿದಾಗೆ ನೀವು ಒಬ್ಬ ರಾಜಕೀಯ ವಿಶ್ಲೇಷಣೆ ಬರೆದರೆ, ನಾನು ಕನ್ನಡಪ್ರಭದಲ್ಲಿ ಪೊಲಿಟಿಕಲ್ ಅನಾಲಿಸಿಸ್ ಬರೀತಾ ಇದ್ದೆ. ಒಬ್ಬ ಮಂತ್ರಿಗಳ ಮೇಲೆ ಕಟುವಾಗಿ ಬರೆದರೆ ಅವ್ರು ಮರುಸ ಬೆಳಗ್ಗೆ ಫೋನ್ ಮಾಡ್ತಿದ್ದರು, ನಮಸ್ಕಾರ ಸರ್, ಹೀಗೆ ನೀವು ಬರೆದಿದ್ದೀರಲ್ಲ, ಅದು ಹಾಗಲ್ಲ ಸರ್, ಒಂದು ನಿಮಿಷ ಬನ್ನಿ ಮಾತಾಡೋಣ, ನಿಮ್ಮ ತಪ್ಪು ತಿಳುವಳಿಕೆ ಆಗಿದೆ ಅಂತಿದ್ರು. ಇವತ್ತಿನ ನೀವು ರಾಜಕಾರಣಿಗಳು ಕೇಳಿದರೆ ಅವರಿಗೆ ಯಾವ ಮಾಧ್ಯಮದವ್ರಿಗೂ ಗೊತ್ತಿಲ್ಲ, ನೀವು ಏನು ಬರೆದ್ರು ಕ್ಯಾರೂ ಇಲ್ಲ ಅವರಿಗೆ. ಇವ್ರು ನೀವು ಬರೆಯೋ ಯೋಗ್ಯತೆ ಅಟ್ಟು, ನೀವು ಮಾನಗೇಡಿಗಳು, ನಿಮಗೆ ಸಜ್ಜನಿಕೆ ಇಲ್ಲ, ನೀವು ವ್ಯವಹಾರಸ್ಥರು, ನೀವು ಪರ್ಸೆಂಟೇಜ್ ವ್ಯವಹಾರ ಮಾಡೋರು, ನಮ್ಮ ಹತ್ರ ಕಾಸು ತಗೊಂಡು ಹೋಗ್ತೀರಿ, ನಮ್ಮ ಹತ್ರ ಸಹಾಯ ಮಾಡ್ಕೊಂಡು ಅಲ್ಲಿ ಕೂತ್ಕೊಂಡು ಮಾಡ್ತೀರಿ, ನಿಮ್ಮ ಯಾವನಲ್ಲೇ ಕೇಳಬೇಕು ಅನ್ನೋ ಮನಸ್ಥಿತಿಗೆ ಗೌಡ್ರೆ ಬಂದ್ಬಿಟ್ಟಿದ್ವಿ. ಇದು ಅಪಾಯಕಾರಿ ಕಣ್ರಿ. ನಮಗೆ ನಾವು ಇಲ್ಲಿ ಏನು ಮಾಡೋಕೆ ನಮಗೆ ನಮಗೆ ಗೊತ್ತಾಗಲ್ಲ, ನಾವು ಕೂತ್ಕೊಂಡು ಇಲ್ಲಿ ಮಾತನಾಡ್ಬೋದು. ಈ ಮಾಧ್ಯಮದಲ್ಲಿ ಕೆಲಸ ಮಾಡುವವರು ಹೊಡೆತ ತಿನ್ನೋ ಕಾಲ ಅಂತೂ ಬರ್ತಾ ಇದೆ.
ಮಾಧ್ಯಮಗಳಲ್ಲಿನ ಪರಿಸ್ಥಿತಿ ಸುಧಾರಿಸಬಹುದೇನೋ, ಮತ್ತೊಂದು ಹೊಸ ಆಲೋಚನೆಯ ಒಂದು ಅಲೆ ಬರ್ಬೋದೇನೋ ಅಂತ ಆಶಿಸೋಣ. ಸಂವಾದವನ್ನು ಮುಗಿಸೋಣ. ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ಗೌಡ್ರೆ, ಆಶಾವಾದ ನಾವು ಇಟ್ಕೊಳ್ಳೋಕೆ ಸಾಧ್ಯ ಒಂದು ಆಶಾವಾದ ಅಲ್ವಾ? ನಾವು ಇನ್ನೇನು ಸಾಧ್ಯ ಇದೆ ಅಂತೇಳಿ ನಮ್ಮ ಕೈಯಲ್ಲೇ ಬದಲಾವಣೆ ಆಗುತ್ತೆ ಅಂತ ನಾವು ನಂಬಿಲ್ಲ. ನಾವು ಒಂಟಿ ಧ್ವನಿಗಳು ಕಂಡ್ರಿ, ನಮ್ಮ ಧ್ವನಿಗೆ ಯಾವ ಬೆಂಬಲನೂ ಇಲ್ಲ, ನಮಗೂ ಯಾರು ಬೆಂಬಲಿಗರೂ ಇಲ್ಲ. ನಾವು ಕುಳಿತು ಮಾತನಾಡ್ತೀವಿ, ಯಾಕೆಂದರೆ ನಮಗೆ ಪ್ರಾಮಾಣಿಕವಾಗಿ ಅನ್ನಿಸಿದ್ದನ್ನು ವೀಕ್ಷಕರೇ ಹೇಳಬೇಕು ಅನ್ನೋದಷ್ಟೇ ನಮ್ಮ ಉದ್ದೇಶ. ಸ್ವವಿಮರ್ಶೆ ಇರಬೇಕು ಅಂತ ಮಾಧ್ಯಮದ ಬಗ್ಗೆ ನಾನು ಮಾತನಾಡುವುದು ನನ್ನ ಸ್ವವಿಮರ್ಶೆ ಮಾತ್ರ. ಗೌಡ್ರೆ, ನಿಮಗೂ thanks. ಏನೇ ಪ್ರಿಯ ವೀಕ್ಷಕರೇ, ನಾಳೆ ಇನ್ನೊಮ್ಮೆ ಬರ್ತೀವಿ ಇನ್ನೊಂದು ವಿಚಾರದೊಂದಿಗೆ. ಎಲ್ಲರಿಗೂ ನಮಸ್ಕಾರ.